ಅಣ್ಣ, ಅಣ್ಣ,
ಬಾ ವಿಜಯ್, ಆತುರದಿಂದ ಆಗಮಿಸಿದ ವಿಷಯವೇನು?
ನಾನು ನಾನು ಮದುವೆಯಾಗಬೇಕೆಂದು ಬಯಸಿರುವೆ.
ಈ ಸಂತೋಷದ ವಿಷಯವನ್ನು ಹೇಳುವುದು ಇಷ್ಟೊಂದು ಸಂಕೋಚವೇಕೆ? ನಮ್ಮ ರಾಜಮನೆತನಕ್ಕೆ ಸರಿದು ಹೋಗುವ ಕನ್ಯೆಯನ್ನು ತಂದು ನಿನಗೆ ಮದುವೆ ಮಾಡಿದಾಯ್ತು ಅಷ್ಟೇ.
ವಿಷಯ ಬೇರೆ ಇದೆಯಲ್ಲಣ್ಣ. ನಾನು ಹಣದಿಂದ ಒಂದು ಕನ್ಯಾ ಆರಿಸಿದೆ, ಗುಣದಿಂದ ಒಂದು ವಧುವನ್ನು ಆರಿಸಿದ್ದೇನೆ. ಬಡವರ ಹುಡುಗಿ, ಅಪ್ಪಟ ಅಪರಂಜಿ ಚಿನ್ನ
ನಿನ್ನ ಮನವನ್ನು ಅಪಹರಿಸಿದ ಪುಷ್ಪ ಯಾವುದೊಂದು ತಿಳಿಯಬಹುದೇ?
ಕಮಲಣ್ಣ, ಕಮಲ. ಕೆಸರಿನಲ್ಲಿ ಹುಟ್ಟಿ ಬೆಳೆದರೂ ಸಣ್ಣ ಸೌಂದರ್ಯದ ಶ್ರೀಮಂತರ ಮನವನ್ನು ಅರಳಿಸಿದ ಕಮಲ, ಬ್ರಹ್ಮ ಸರಸ್ವತಿಯನ್ನು ವಾಸ ಮಾಡಲು ಮತಿಯಿತ್ತ ಕಮಲ.
ನಿನ್ನ ಮಾತಿನ ಅರ್ಥ?
ನನ್ನ ಬಾಲ್ಯ ಸ್ನೇಹಿತ ಚಂದ್ರನ ತಂಗಿ ಕಮಲೆ, ನಿನ್ನ ಬಾಲ್ಯ ಸ್ನೇಹಿತ ರಘುವಿನ ಸಹೋದರಿ ಕಮಲೆ.
ಓಹೋ, ತುತ್ತಿನ ಕೂಳಿಗಾಗಿ ಕತ್ತೆಯಂತೆ ದುಡಿಯುವ ಚಂದ್ರುವಿನ ಸಹೋದರಿ ಕಮಲೆಯೇ? ದುಡಿಯಲಾಗದೆ ತುತ್ತು ಅನ್ನಕ್ಕಾಗಿ ನನ್ನನ್ನು ಆಶ್ರಯಿಸಿದ ರಘುವಿನ ಸಹೋದರಿ ಕಮಲೆಯೇ?
ಹೌದಣ್ಣ, ಲಕ್ಷ್ಮಿಯಿಂದ ವಂಚಿತರಾಗಿ ಕೆಸರಿನಲ್ಲಿ ಸಿಕ್ಕು ಒದ್ದಾಡುತ್ತಿರುವ ಚಿನ್ನದ ಕಮಲವಿದು.
ಜಾಣ ಬಡ ಹುಡುಗಿ, ಚಿನ್ನದ ಮೀನಿಗೆ ಮೋಸದ ಗಾಳ. ವಿಜಯ್, ನಿನ್ನ ಮುಗ್ಧತೆಯನ್ನು ಅರಳಿಸಿ ತನ್ನ ಯೌವನವನ್ನು ಕೆರಳಿಸಿ ಮೋಸದ ಬಾಣಗಳನ್ನು ಬಿಟ್ಟಿದ್ದಾಳೆ ಆ ಕಪಟ ವೇಷದ ಕಮಲೆ. ಇಂಥ ವಿಚ್ಚು ವಿಚಾರಗಳಿಗೆ ಬೆಲೆ ಕೊಡೋದನ್ನು ಬಿಟ್ಟು ಬಿಡು. ನಿನಗನುರೂಪರಾದ ಕನ್ಯೆಯನ್ನು ಶ್ರೀಮಂತರ ಮನೆತನದಲ್ಲಿ ತಂದೆ ಮದುವೆ ಮಾಡುವೆ.
ಇಲ್ಲ ಅಣ್ಣ, ಸರ್ವ ವಿಧದಲ್ಲಿ ಅಕ್ಕಸಾಗಲಿ ಪುಟಕ್ಕಿಕ್ಕಿದರೂ ಚಿಕ್ಕ ಚೊಕ್ಕ ಚಿನ್ನವದು.
ಗಟ್ಟಿ ವಜ್ರವನ್ನೇ ಕೊಳ್ಳುವ ಶಕ್ತಿಗಳು ನಮಗೆ ಏಕೆ ಬೇಕು? ಆ ತುಕ್ಕು ಹಿಡಿದಿರುವ ಕಬ್ಬಿಣದ ಸವಾಸ.
ನಾನವಳನ್ನು ಮನಸಾರೆ ಮೆಚ್ಚಿ ನನ್ನ ಮನದ ಆಗರಲ್ಲಿ ಅಡಿಯಿಡಲು ಮಾತು ಕೊಟ್ಟಿದ್ದೇನೆ.
ಏ, ಈ ಕುಬೇರನ ಮನೆಯಲ್ಲಿ ಕಾಲಿಡುವ ಯೋಗ್ಯತೆ ಆ ಬಡ ಬಿಕಾರಿಗಿದೇನು?
ಇರದಿರಬಹುದು, ಆದರೂ ಮಾತು ಕೊಟ್ಟಾಗಿದೆ, ತಪ್ಪಲಿಷ್ಟವಿಲ್ಲ.
ಕೊಟ್ಟ ಮಾತನ್ನು ನಡೆಸಿಕೊಡಲು ನೀನೇನು ರಾಜ್ಯವನ್ನೇ ಬಿಟ್ಟು ಹೋದ ಸತ್ಯಹರಿಶ್ಚಂದ್ರನೇನು? ಏನೋ ಬುದ್ಧಿಮಂದನಾಗಿ ಮಾತು ಕೊಟ್ಟಿರ್ಬೋದು. ಅಂದಾಗ ಅವಳನ್ನೇ ಮದುವೆ ಆಗಬೇಕೆಂಬ ಕಾನೂನು ಏನಾದರೂ ಇದೆ?
ವಿಜಯ್, ನಿಜವಾಗಿ ನೀನೇ ಯೋಚಿಸಿ ನೋಡು. ನಮ್ಮ ಅಂತಸ್ತಿಗೆ ನಡೆದುಕೊಳ್ಳುವ ಯೋಗ್ಯತೆ ಆ ದರಿದ್ರ ಕನ್ಯೆಗೆ ಬಂದಿತ್ತೆ.
ಅಂತಸ್ತು ಅಂತಸ್ತು ಅಂತ ಅಂತಸ್ತಿನ ಶಿಖರವನ್ನೇರಿಕೆ ಕುಳಿತಿರುವಣ್ಣ. ಮನುಷ್ಯ ಮನುಷ್ಯರಲ್ಲಿ ಯಾವುದಲ್ಲ ಅಂತಸ್ತು. ನೀತಿ ನಡವಳಿಕೆಗಳ ಅಂತಸ್ತು ಸರಿಯಾಗಿದ್ದರೆ ಆಯಿತು. ಒಮ್ಮೆ ಅಲ್ಲಿ ಒಮ್ಮೆ ಇಲ್ಲಿ ಹರಿದಾಡುವ ಅಂತಸ್ತಿನ ಶಿಖರನ್ನೇಕೆ ನೋಡುವಿ? ಗುಣವನ್ನು ನೋಡಣ್ಣ, ಗುಣವನ್ನು ನೋಡು. ಗುಣ ಶಂಕ ಇದ್ದಾಗೆ, ಬೆಂಕಿಯೊಳಗೆ ಅದು ಕಾಯಿಸದಿರುವ ಅದರ ಬಿಳುಪು ಬದಲಾಗದು. ಅದರಂತೆ ನಿನ್ನ ಹಣದ ಕಾಗದ ಕಟ್ಟನ್ನಾಕಿ ನೋಡು, ನಂತರ ಸಿಗುವುದು ನಿನಗೆ ಬೂದಿ ಮಾತ್ರ. ಅಂತ ಬೂದಿಗೆ ಕಣ್ಣ ನೀನು ಮರಳಾಗಿ.
ವಿಜಯ್, ವೇದಾಂತವನ್ನು ಸಾಕು ಮಾಡು.
ಯಾವುದಣ್ಣ ವೇದಾಂತ ಯಾವುದು? ಬೆಳಗ್ಗೆ ಎದ್ದೊಡನೆ ಶಿವನು ನೀನು ಕೊಟ್ಟ ಬೂ ಹಣವನ್ನು ಬೂದಿಯನ್ನು ಮಾಡಿಸಿ ಹಣೆಗೆ ಹಚ್ಚಿಕೊಂಡಾಗ ಅವನು ಸೃಷ್ಟಿಸಿದ ಈ ಹುಲ್ಲು ಜೀವಿಗೆ ಕಣ್ಣ ಹಣದಾಸೆ. ಬಾಣ ಹಣದ ಬಿರುಗಾಳಿಯಲ್ಲಿ ತೂರಿ ಹೋಗದೆ ಗುಣದ ತಂಗಾಳಿಯಲ್ಲಿ ತೇಲಾಡಿ ಬಾಣ, ತೇಲಾಡಿ ಬಾ.
ವಿಜಯ್, ಸಿಟ್ಟು ಕೆಟ್ಟದಾಗಿ ಬೆಟ್ಟದೆತ್ತರ ಬೆಳೆದರೂ ತಮ್ಮ ನಮ್ಮ ಅಭಿಮಾನದಿಂದ ಕಳೆಯುವ ಅರ್ಥ ಮಾತನಾಡುತ್ತಿರುವೆ. ನಮಗೀ ಸಂಬಂಧ ತಿಲ ಮಾತ್ರವಿಷ್ಟವಿಲ್ಲ. ಒಂದು ಕಾಲಕ್ಕೆ ಇಡೀ ನಾಡನ್ನೇ ಆಳಿದ ನಾವು ಯಥೋಚಿತ ಒಬ್ಬ ಬಡ ಭಿಕಾರಿಯೊಂದಿಗೆ ವೇತನ ಬೆಳೆಸಿ ನಗೆಪಾಡಲು ಇಚ್ಛೆ. ನೀನು ಹೂ ಅನ್ನುವುದಾದರೆ ಕಮಲೆಯ ಸೌಂದರ್ಯದ ಸಾವಿರ ಪಟ್ಟು ಸುಂದರಿಯ ಸುಕುಮಾರಿಯನ್ನು ತಂದು ನಿನಗೆ ಮದುವೆ ಮಾಡುವೆ. ವಿಚಾರಿಸಿ ನೋಡು.
ನಮ್ಮಣ್ಣನಿಗೆ ಅಂತಸ್ತಿನ ಹುಚ್ಚು ಅತಿ ಹೆಚ್ಚಾಗಿ ಬಿಟ್ಟಿದೆ. ಈ ವೇಳೆಯಲ್ಲಿ ಮಾತು ಮಾತಿಗೆ ಬೆಳೆಸಿ ಘರ್ಷಣೆಗೆ ಒಳಗಾಗುವುದು ಬೇಡ. ಇದರ ಬಗ್ಗೆ ಮತ್ತೊಮ್ಮೆ ವಿಚಾರ ಮಾಡಿದರಾಯಿತು. ಅಣ್ಣ, ನಾನು ಹೇಳಿದ್ದನ್ನು ನೀನು ವಿಚಾರಿಸು, ನೀನು ಹೇಳಿದ್ದನ್ನು ನಾನು ವಿಚಾರಿಸುವೆ. ನಾ ಬರುವೆ.
ವಿಚಾರಿಸಬೇಕಂತೆ. ಈ ನಾಗರಾಜನ ವಿಚಾರ ಬದಲಾಗಬೇಕಾದರೆ ಸೂರ್ಯ ತನ್ನ ಹುಟ್ಟಿದ ದಿಕ್ಕನ್ನೇ ಬದಲಾಯಿಸಬೇಕಾದೀತು. ಬಡ ಭಿಕಾರಿಗಳು ದುಡಿಯದೆ ಪ್ರೇಮದ ನಾಟಕವನ್ನಾಡಿ ಹಣವನ್ನು ಗಳಿಸುವ ಮಾರ್ಗವನ್ನು ಹುಡುಕುತ್ತಿದ್ದಾರೆ. ಬಾಲಕನ ಕೈಯಲ್ಲಿಯೇ ರೊಟ್ಟಿಗೆ ದಿಟ್ಟಿಸಿದ ಕಾಗೆ ಗಪ್ಪನೆ ರೊಟ್ಟಿಯನ್ನು ಆವರಿಸ್ತದೆ. ಆದರೆ ನಾನು ವಿಜಯನಂತೆ ಬಾಲಕನಲ್ಲ. ಕಾಗೆಯು ರೊಟ್ಟಿಯನ್ನು ಆವರಿಸುವಟ್ಟರಲ್ಲಿಯೇ ರೊಟ್ಟಿಯ ತುಂಡುಕೊಂದನ್ನೆಸೆಯುವ ಜಾಣರ ರಾಜ್ಯದ ಪಟ್ಟಾದ ರಸ ನಾನು.
ಬಾಸ್, ಹಿಂದೇಕೋ ಅತಿ ಸಂತೋಷದಿದ್ದಂತೆ ಕಾಣುತ್ತಿದೆ.
ವಿಘ್ನಗಳೆದುರಾದಂತೆ ಪರಿಹಾರಗಳು ಸುಲಭವಾಗಿ ಪರಿಹಾರುತ್ತಿರುವಾಗ ಮನಸ್ಸಿಗೆ ಸಂತೋಷವಾಗುವುದು ಆನಂದವಲ್ಲವೇ? ಆ ರಘು, ಇವರಿಗೆ ನಮ್ಮ ಸ್ನೇಹಿತರಿಗೆ ನಮ್ಮ ಅರಮನೆಯನ್ನು ತೋರಿಸಿದೆಯಾ?
ನೋಡಿದೆ ನಾಗರಾಜ್, ಅರಮನೆ ಹಳೆಯದಾದರೂ ಹೊಸದನ್ನು ಮೀರಿಸುವಂತಿದೆ. ಆ ಇವಳ ಲಾವಣ್ಯ
ಗೆಳತಿಯೋ ಸಹೋದರಿಯೋ ಅದನ್ನು ನಾನು ಅರಿಯಲು ಇಚ್ಛಿಸುವುದಿಲ್ಲ. ಒಟ್ಟಿನಲ್ಲಿ ನಮ್ಮಲ್ಲಿ ವಿಶ್ವಾಸದಿಂದಿರುವುದಾದರೆ ನಿಮ್ಮನ್ನು ಸಾಯವರೆಗೂ ಸಾಕುವಣೆ ನನ್ನದು. ಆಯ್ತೆ?
ಉಂಡ ಮನೆಗೆರಡು ಬಗೆಯುವ ದ್ರೋಹಿ ನಾನಲ್ಲ ಈ ಚಾಣಕ್ಯ. ಸ್ನೇಹಕ್ಕಾಗಿ ಪ್ರಾಣ ತ್ಯಾಗಕ್ಕೂ ಸಿದ್ಧ.
ನಿಮ್ಮೊಂದಿಗಿನ ಸ್ನೇಹ ನನಗೆ ಆನಂದವನ್ನುಂಟು ಮಾಡಿದೆ. ಆ ಚಾಣಕ ಚಾಣಕ್ಯ, ನಿನಗೆ ಲಾವಣ್ಯಳ ಕಲೆಗಳ ಪರಿಚಯ ಮಾಡುವೆ?
ಅವಶ್ಯವಾಗಿ ತಮ್ಮ ಅಪ್ಪಣೆ ಆಗಿದೆ. ನಮ್ಮ ಲಾವಣ್ಯ ಒಂದು ಅದ್ಭುತ ನೃತ್ಯಗಾರತಿ. ಅವಳ ನೃತ್ಯ ನೋಡುವುದೆಂದರೆ ಮರುಭೂಮಿಯಲ್ಲಿ ಅಮೃತ ಕುಡಿದಂತೆ.
ಹ್ಞೂ ಭದ್ರಾ, ಭದ್ರಾ, ರಘುವಿನ ತಮ್ಮ ರಘುವಿನ ಹೆಸರು ಹೇಳಿ ಅವರ ಅಣ್ಣ ಚಂದ್ರುವಿನನ್ನು ಕರೆದುಕೊಂಡು ಬಾ.
ಅಪ್ಪನೇ ಬರು.
ಚಾಣಕ್ಯ, ನಾವು ಒಳಗಡೆ ಹೋಗೋಣ, ಬೇರೆ ವಿಷಯ ಎಲ್ಲ ಹೇಳ್ತೀನಿ, ಬನ್ನಿ.